ನಮಸ್ಕಾರ ಪ್ರಜಾ ರಾಜ್ಯ ಕಾಣ ನ್ಯೂಸ್ಗೆ ಸ್ವಾಗತ ಈಗ ಮೂಡಾ ಹೋರಾಟ ಮಾಡ್ತಾ ಇದ್ದಾರೆ ವಿಜಯೇಂದ್ರ ಮೂಡಾ ಹೋರಾಟ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡಕ್ಕೆ ಅನ್ನೋದು ಬಹಿರಂಗ ಅನ್ನೋದು ಡಿ ಕೆ ಶಿವಕುಮಾರ್ ಆದೇಶದಂತೆ ವಿಜಯೇಂದ್ರ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಆದ್ರೆ ಸಿದ್ದರಾಮಯ್ಯ ಇಳಿಸ್ಲಿಕ್ಕೆ ಅದಕ್ಕೆ ಈ ಪಾದಯಾತ್ರೆ ಒಂದು ಹೊದ್ದಾಣಿಕೆ ರಾಜಕಾರಣಿ ಇದೆ ಡಿ ಕೆ ಶಿವಕುಮಾರ ಅವರ ಉಪಕಾರ ತಿಳಿಸ್ಲಿಕ್ಕೆ ಇವತ್ತು ವಿಜಯೇಂದ್ರ ಪಾದಯಾತ್ರೆ ಮಾಡ್ತಾ ಇದ್ರ ಅವ್ರ ಅವ್ರ ನಾವು ಕೇಂದ್ರ ನಮ್ಮ ಪಕ್ಷದಿಂದ ಅನುಮತಿ ತಗೊಂಡು ಎಲ್ಲಿಂದ ಮಾಡ್ಬೇಕು ನಿರ್ಣಯ ಮಾಡ್ತೀವಿ ಇಲ್ಲ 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 ನೋಡ್ರಿ ಇದು ವಾಲ್ಮೀಕಿ ಆರ್ಸಿ ವಾಲ್ಮೀಕಿ ನಿಗಮದ್ದು ದೊಡ್ಡ ಹಗರಣ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಮುದಾಯದ ಅವರಿಗೆ ಹೋಗಬೇಕಾದಂಥ ಅಭಿವೃದ್ಧಿ ಹಣ ಪೂರ್ತಿ ನುನಿಗೆ ಹಾಕ್ಯಾರ ಇನ್ನೊಂದು ಕಡೆ ಮೂಡಾದಲ್ಲಿ ಒಬ್ಬ ದಲಿತನ ಜಮೀನನ್ನು ನುನಿಗೆ ಅದಕ್ಕೆ ನಾವು ಎಲ್ಲ ವಿಷಯ ತಗೊಂಡು ಕಾಂಗ್ರೆಸ್ಸಿನ ಭ್ರಷ್ಟಾಚಾರದ ವಿರುದ್ಧ ಯಾವುದೇ ನಾವು ಹೋರಾಟ ಮಾಡ್ತಾ ಇದ್ದೀವಿ ನೋಡಿ ಕರ್ನಾಟಕ ಸರ್ಕಾರ ದಿವಾಳಿ ಆಗಿದೆ ಹೊಸ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಬೇಕು ಗ್ಯಾರಂಟಿಗೆ ಇನ್ನಾನು ಎರಡು ಸಾವಿರ ರೂಪಾಯಿ ಏನು ಹೆಣ್ಮಕ್ಳ ಕೊಡ್ತೀನಿದ್ರೆ ಅದನ್ನು ಇನ್ನೂ ಬಿಡುಗಡೆ ಆಗ್ತಾ ಇಲ್ಲ ಮೂರು ತಿಂಗಳಿಂದ ನಿನ್ನೆ ನಾನು ಹೇಳಿ ಭಾಗ್ಯದ ಲಕ್ಷ್ಮಿ ಬೆಳಗಾವದಾಗೆ ಕೊಟ್ಟಾರ ಒಕ್ಕರಿ ಬಿಡ್ಲಾಕ್ತಾ ಹಾಕ್ತಾ ಲಕ್ಷ್ಮಿ ಅಕ್ಕ पढ़ो इलाक मनी हूंबु